ಹಸಿದವನಿಗೆ ಅನ್ನ ಕೊಡುವವನಿಗಿಂತ ದೊಡ್ಡ ಯಜ್ಞಿ ಯಾರೂ ಇಲ್ಲ. Hello everyone, welcome to my channel Enroute with Poo. ಇವತ್ತಿನ ನಮ್ಮ ಕತೆ ರಾಯರ ಬಗ್ಗೆ. ಒಮ್ಮೆ ಗುರು ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಅನ್ನ ಸಂತರ್ಪಣ ನಡೀತಾ ಇರುತ್ತೆ. ಹೀಗೆ ಅನ್ನ ಸಂತರ್ಪಣ ನಡೀತಾ ಇರಬೇಕಾದ್ರೆ ಹಲವಾರು ಭಕ್ತರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಆದರೆ ಅನ್ನ ಮಾತ್ರ ಕಡಿಮೆ ಇರುತ್ತೆ. ಇದನ್ನು ಗಮನಿಸಿದಂತಹ ಅಡುಗೆ ಮಾಡುವವರು ರಾಯರ ಹತ್ರ ಹೋಗಿ ಹೇಳ್ತಾರೆ, ಸ್ವಾಮಿ, ಭಕ್ತರ ಸಂಖ್ಯೆ ಜಾಸ್ತಿ ಇದೆ, ಆದರೆ ಅನ್ನ ಕಡಿಮೆ ಇದೆ ಅಂತ. ಆಗ ರಾಯರು ಶಾಂತವಾಗಿ ನಕ್ಕಿ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡಬೇಕಾದ್ರೆ ಅವರ ಮುಖದಲ್ಲಿ ಒಂದು ದಿವ್ಯ ಸ್ಪರ್ಶ ಕಾಣಿಸುತ್ತೆ. ಆಗ ಅವರು ಹೇಳ್ತಾರೆ, ನೀವು ಅನ್ನವನ್ನು ಹಂಚಿ, ಶ್ರೀಹರಿಯು ಎಲ್ಲರಿಗೂ ಸಾಕಾಗುವಷ್ಟು ಅನ್ನ ಕೊಡ್ತಾರೆ ಅಂತ ಹೇಳಿ ಕಳಿಸ್ತಾರೆ. ಅದನ್ನು ಕೇಳಿದಂತಹ ಅಡುಗೆಯವರು ಬಂದು ಜನರಿಗೆ ಅನ್ನವನ್ನು ಬಡಿಸುತ್ತಾರೆ. ಆಶ್ಚರ್ಯ ಏನಂದರೆ, ಅನ್ನ ಎಲ್ಲರಿಗೂ ಸಂತೃಪ್ತಿಯಾಗಿ ಸಾಕಾಗುತ್ತೆ. ಆದ ಮೇಲೆ ಅನ್ನ ಕೂಡ ಮಿಗುತ್ತೆ. ಇದನ್ನು ನೋಡಿದಂತಹ ಅಡುಗೆಯವರಿಗೆ ಮತ್ತು ಭಕ್ತರಿಗೆ ಕಣ್ಣಿನಲ್ಲಿ ನೀರು ಬರುತ್ತೆ. ಎಲ್ಲರೂ ಕೂಗಿ ಹೇಳ್ತಾರೆ, ಇದು ರಾಯರ ಆಶೀರ್ವಾದ, ಅವರ ದಯೆ ನಮ್ಮ ಮೇಲಿದೆ ಅಂತ. ರಾಯರು ಯಾವಾಗಲೂ ಹೇಳುತ್ತಾರೆ, ಅನ್ನದಾನವೇ ಮಹಾದಾನ. ಹಸಿದವನಿಗೆ ಅನ್ನ ಕೊಟ್ಟರೆ ದೇವರಿಗೆ ಹೂವು ಇಡುವುದಕ್ಕಿಂತ ಶ್ರೇಷ್ಠ ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ ಅನ್ನದಾನ, ಎಷ್ಟು ದೊಡ್ಡ ದಾನ. ಈಗಿನ ಕಾಲದಲ್ಲೂ ಪವಾಡಗಳು ಆಗುತ್ತಾ ಅಂದರೆ ಹೌದು, ಗುರುಗಳನ್ನು ನಂಬಿದರೆ ಎಷ್ಟೋ ಪವಾಡಗಳು ನಾವು ನೋಡ್ತೀವಿ. ನೀವು ಕೂಡ ಗುರುಗಳನ್ನು ಆರಾಧನೆ ಮಾಡಿ, ನಿಮಗೂ ಕೂಡ ಈ ಥರ ಅನುಭವಗಳಾಗಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಈ ಕತೆ ನಿಮಗಿಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಕತೆಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಗುರುರಾಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ.